ನಮ್ಮಲ್ಲಿ ಆಗಲೇ ಲಾಸ್ಟ್ ಟೂ ಇಯರ್ಸಿಂದ ನಾವು ಪಂಪು ಮೋಟ್ರ್ ಕೊಟ್ಟಿರಲಿಲ್ಲ. ಹಳೆವು ಅಮೌಂಟ್ ರಿಲೀಸ್ ಆಗ್ದಲೇ ಪೆಂಡಿಂಗ್ ಇತ್ತು. ವಾಲ್ಮೀಕಿ ನಿಗಮದಲ್ಲಿ ಹಣ ದುರುಪಯೋಗ ಆಗಿದೆ, ಅವೆಲ್ಲ ಒಂದು ಕಾರಣಕ್ಕೆ ಪೆಂಡಿಂಗ್ ಇತ್ತು. ಈಗ ಅವೆಲ್ಲ ಕ್ಲಿಯರ್ ಆಗಿ ಕೊಡ್ತಾ ಇದ್ದೀವಿ. ಇವತ್ತು ನಲ್ವತ್ತ್ಮೂರು ಜನಕ್ಕೆ ಕೊಡ್ತಾ ಇದ್ದೀವಿ, ಇನ್ನೂ ಮೂವತ್ತು ಜನಕ್ಕೆ ಕೊಡಬೇಕಾಗಿದೆ. ನೆಕ್ಸ್ಟ್ ಮುಂದಿನ ವಾರದಲ್ಲಿ ನಾವು ಮಿಕ್ಕಿದವೆಲ್ಲ ಕೊಡ್ತಕ್ಕಂಥದ್ದು ಮಾಡ್ತೀವಿ.
ಎಲ್ಲ ಕೂಡ ಸಿಎಂ ಬದಲಾವಣೆ ಹೋಗಿದ್ರಲ್ಲ
ನಿಮ್ಮ ಪೇಪರಾಗ ಓದ್ತಾ ಇದ್ದೀನಿ ಅಷ್ಟೇ ನಾನು.
ಸರ್, ತಾವು ಕೂಡ ಮೊನ್ನೆ
ಅಲ್ಲ, ಮನೆ ಡೆಲ್ಲಿ ಬೇರೆ ಹೋಗಿದ್ರ ತಾವು?
ನಾನು ಡೆಲ್ಲಿ ಡೆಲ್ಲಿಗೆ ಹೋಗಿದ್ದೆ ಬೇರೆ ವಿಚಾರ.
ಡೆಲ್ಲಿಗೆ ಹೋಗಿದ್ದೀರಾ
ನಾನು ಡೆಲ್ಲಿಗೆ ಹೋಗಿ ಇಳಿದು ಇಳಿತಿದ್ದಂಗೆ ನಾನು ನೋಡಿದೆ ಇದರಲ್ಲಿ ಪೇಪರಲ್ಲಿ ಎಲ್ಲ ನಿಮ್ಮ ಮೀಡಿಯಾದವರೆಲ್ಲ ನಮ್ಮನ್ನು ಹುಡ್ಕಾಡ್ತಿದ್ರು. ಯಾಕೆ ಹಿಂಗೆ ಹುಡ್ಕಾಡ್ತಾರೆ ಅಂತಂದರೆ, ಇಲ್ಲೆಲ್ಲ ಹಾಕೊಂಡು ಹೊಡಿತಿದ್ವಿ ಬೆಂಗಳೂರಿಗೆಲ್ಲ. ಅದಕ್ಕೆ ಅಲ್ಲಿ ನಾವು ಏನಕ್ಕೋ ಬೇರೆ ವಿಚಾರಕ್ಕೆ ಹೋದರೆ ನೀವು ಪೂರಾ ಸಿ ಎಮ್ ಚೇಂಜ್ ಮಾಡೋಕೆ ಹೋಗಿವ್ರೆ. ನಾನು ರಂಗನಾಥ್ ಇಬ್ಬರು ಹೋಗ್ಬಿಟ್ಟು ಸಿ ಎಮ್ ಚೇಂಜ್ ಮಾಡ್ತೀವಾ? ಸುಮ್ಮನೆ ನಿಮಗೆ ಪೇಪರ್ ಇದು ಟಿ ವಿ ಓಡಬೇಕು ಹಾಕ್ತೀರಷ್ಟೇ. ನಾವೇನು ಸಿ ಎಮ್ ವಿಚಾರಕ್ಕೆ ಹೋಗಿರ್ಲಿಲ್ಲ. ನಾನು ನಾವು ಹೋಗಿದ್ದೆ ಬೇರೆ ವಿಚಾರ, ನಮ್ದು ವೈಯಕ್ತಿಕ ವಿಚಾರ.
ಏನು ವಿಚಾರಕ್ಕೆ ಹೋದ್ರ?
ನಮ್ದು
ರಂಗನಾಥನ ಸಚಿವ ಸ್ಥಾನ ವಾಸಣ್ಣವ್ರು ಕೊಡಬೇಕು ಅಂತ ಕೇಳಿದ್ದಾರೆ.
ಇರ್ಬೋದು, ಅದೇ ಇರ್ಬೋದು.
ನಿಮ್ಮ ಮನಸ್ಸಿಗೆ ನಿಮ್ಗೆ
ಹೋಗಿ ಮೀಟ್ ಮಾಡೋಣ ಅಂತ ಹೋದ್ರೆ ನಿಮ್ಮ ಅಬ್ರ ಜಾಸ್ತಿ ಆಗ್ಬಿಡ್ತು, ಅದಕ್ಕೆ ವಾಪಸ್ ಬಂದ್ಬಿಟ್ಟೆ.
ಎಲ್ಲ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಸಹಿ ಸಂಗ್ರಹಣೆ ಮಾಡ್ತಾವ್ರೆ ಶಾಸಕರುದ ಅಂತ.
ಇಲ್ಲಿ ಯಾರು ಈಗ ನಾನೇ ಹಾಕಿಲ್ಲ ಅಂತಂದ್ರೆ ನೀವು ಏನೇನೋ ಊಹೆ ಮಾಡ್ಕೊಂಡು ಹೇಳ್ಬಿಡ್ತೀರಲ್ಲ, ನಮಗೆ ಆಶ್ಚರ್ಯ.
ಎಲ್ಲ ಒಂದ್ ಕಡೆ
ನನಗೆ ಗೊತ್ತಿಲ್ಲಪ್ಪ, ಅಂತ ಸಹಿನೇ ಕೇಳಿಲ್ಲ. ನಾನು ಡಿ ಕೆ ಶಿವಕುಮಾರ್ ಮೀಟ್ ಮಾಡೇ ಇಲ್ಲ. ಸುಮಾರು ಆಲೇ ಒಂದು ತಿಂಗಳು ಎರಡು ತಿಂಗಳಾಗಿರ್ಬೇಕು. ನನ್ಗೆ ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ.
ಅಲ್ಲ, ನೀವು ಎಲ್ಲ ಒಂದ್ ಕಡೆ ಡಿ ಕೆ ಬಣ ಅಂತ ವಾಸಣ್ಣ ಅವರು ರಂಗನಾಥ್ ಇಡೀ ಜಿಲ್ಲೆಯಲ್ಲಿ ಅಂತ ಹೇಳಿಲ್ಲ, ಬೇರೆ ಕೇಳೋದು ಬಲ್ಲ ಮಾಹಿತಿ.
ಯಾರು ನಾನು ಹೇಳಿದ್ದೆ ಯಾವತ್ತನ? ಯಾರು ತಲೆ ಕೆಟ್ಟರು ಹೇಳ್ಕೊಬೇಕಷ್ಟೇ. ನಾನು ಆ ಬಣ ಈ ಬಣ ಅಂತ ಅಲ್ಲ, ನಾನು ಕಾಂಗ್ರೆಸ್ ಬಣ.
ಸರ್?
ನನಗೆ ಸಿದ್ದರಾಮಯ್ಯ ಅವರು ನಮಗೆ ನಾಯಕರೇ, ಡಿ ಕೆ ಅವರು ಕೂಡ ಪಕ್ಷದ ಅಧ್ಯಕ್ಷರು, ಅವರು ನಾಯಕರೇ.
ಇಪ್ಪತ್ತೆಂಟು ಸರಿ.
Sir D K she.
ಸಿದ್ದರಾಮಯ್ಯವರ ಮುಖಂಡತ್ವದಲ್ಲಿ ಈಗ ಸರ್ಕಾರ ನಡೀತಾ ಐತೆ. ನಾವೆಲ್ಲ ಅವ್ರ ಜೊತೆ ಕೈ ಕೆಳಗೆ ಕೆಲಸ ಮಾಡ್ತಾ ಇದೀವಿ ಅಷ್ಟೇ.
ಓಕೆ.